ಭಕ್ತಿ ಉದ್ದೀಪನ ಆಗುವುದಕ್ಕೆ ಭಗವಂತನ ವಿಚಾರಧಾರೆಗಳನ್ನು ನಿರಂತರವಾಗಿ ನಾವು ಕೇಳಬೇಕು. ಆಗ ಭಕ್ತಿ ಅಂತ ಹೇಳುವಂಥದ್ದನ್ನು ನಾವು ಪಡ್ಕೊಳ್ಳಬಹುದು. ತುಂಬ ಜನ ವಿದ್ಯಾರ್ಥಿಗಳು ಕೇಳುತ್ತಾರೆ, ಏಕಾಗ್ರತೆ ಪಡೆದುಕೊಳ್ಳುವುದು ಹೇಗೆ ಅಂತ. ಅಥವಾ ಹಿರಿಯರು ಕೇಳುತ್ತಾರೆ, ಏಕಾಗ್ರತೆಯನ್ನು ಪಡ್ಕೊಳ್ಳುವುದಕ್ಕೆ ಏನು ಮಾಡಬೇಕು, ನಮ್ಮ ಮಗುವಿಗೆ ಓದಿದ್ದೆಲ್ಲ ನೆನಪಿನಲ್ಲಿ ಉಳಿಬೇಕು, ಏನು ಮಾಡಬೇಕು ಅಂತ. ಈ ಮಕ್ಕಳ ಮನಸ್ಸಿನಲ್ಲಿ ತುಂಬಬಾರದ ವಿಷಕಾರಿ ಸಂಗತಿಗಳನ್ನೆಲ್ಲ ತುಂಬುವುದು. ಅವರು ದಿನನಿತ್ಯ ಅವರ ಹೆತ್ತವರಿಂದಲೇ ನೋಡುವುದು ಕೆಟ್ಟದ್ದನ್ನು, ಕೇಳುವುದು ಕೆಟ್ಟದ್ದನ್ನು, ಮನೆಗಳಲ್ಲಿ ಗಲಾಟೆ, ಗಂಡ ಹೆಂಡತಿ ನಡುವೆ ಗಲಾಟೆ, ಇಂಥದ್ದನ್ನೇ ನೋಡಿ ಕುಡಿದು ಬಂದು ಗಲಾಟೆ ಮಾಡುವಂಥ ಅಪ್ಪ, ಇಂಥದ್ದನ್ನೇ ನೋಡುವ ಮಕ್ಕಳಿಗೆ ಎಂತ ಮಾಡಿದರೂ ಏಕಾಗ್ರತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಎಂತ ಮಾಡಿದರೂ ಅವರ ಮನಸ್ಸಿನಲ್ಲಿ ನೆನಪಿನ ಶಕ್ತಿ ಅಭಿವೃದ್ಧಿಯಾಗುವುದಕ್ಕೆ ಸಾಧ್ಯ ಇಲ್ಲ. ಒಮ್ಮಿಂದೊಮ್ಮೆಲೆ ಏಕಾಗ್ರತೆ ಬರಬೇಕು, ನಮ್ಮ ಮಗು ಚೆನ್ನಾಗಿ ಓದಬೇಕು, ನಮ್ಮ ಮಗುವಿನ ಮನಸ್ಸಿನ ನೆನಪಿನ ಶಕ್ತಿ ವೃದ್ಧಿಯಾಗಬೇಕು ಅಂತ ಎಷ್ಟು ಯೋಚನೆ ಮಾಡಿದರೂ ಚಿಂತೆ ಮಾಡಿದರೂ ಪ್ರಯೋಜನ ಇಲ್ಲ. ಅದರ ಬದಲು ನಮ್ಮ ಮಗು, ಆ ಮಗುವಿನ ಮನಸ್ಸು ಕೊಳಕಾಗದ ಹಾಗೆ ಅದಕ್ಕೆ ಕೆಟ್ಟದ್ದು ಯಾವಾಗಲೆಲ್ಲ ನೋಡುವುದಕ್ಕೆ ಸಿಗ್ತದೋ ಅದನ್ನು ತಪ್ಪಿಸಿದರೆ, ಕೆಟ್ಟದ್ದನ್ನು ಕೇಳುವುದಕ್ಕೆ ಯಾವಾಗ ಅವಕಾಶ ಸಿಗ್ತದೋ ಅದನ್ನು ತಪ್ಪಿಸಿದರೆ ಆ ಮಗುವಿನ ಮನಸ್ಸು ಶುದ್ಧ ಆಗ್ತದೆ. ಶುದ್ಧ ಮನಸ್ಸು ಮಾತ್ರ ಏಕಾಗ್ರತೆಯನ್ನು ಪಡೆದುಕೊಳ್ಳುತ್ತದೆ. ಶುದ್ಧ ಮನಸ್ಸು ಮಾತ್ರ ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುತ್ತದೆ. ಈ ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯನ್ನು ನಾವು ಸಾಧಿಸಿಬಿಟ್ಟರೆ ಜೀವನದಲ್ಲಿ ಎಂಥ ಉತ್ತುಂಗ ಸ್ಥಿತಿಯೂ ಕೂಡ ತಲುಪುವುದಕ್ಕೆ ಸಾಧ್ಯ. ಹಾಗಾಗಿ ಮೊದಲು ಬೇಕಾದದ್ದು ಮನಸ್ಸಿನ ಶುದ್ಧತೆ. ಈ ಮನಸ್ಸಿನ ಶುದ್ಧತೆಗೆ ಭಗವಂತನ ಪೂಜೆ ಸಹಾಯ ಮಾಡುತ್ತದೆ, ಭಗವಂತನ ನಾಮಸ್ಮರಣೆ ಸಹಾಯ ಮಾಡುತ್ತದೆ. ನೋಡಿ, ಒಂದು ಮಂತ್ರ ಹೇಳುತ್ತದೆ, ನಾವು ಪ್ರಾರಂಭದಲ್ಲಿ ಅದನ್ನು ಹೇಳುತ್ತೇವೆ. ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂಗತೋಪಿವ ಯಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರ ಶುಚಿ ಅಂತ ಆ ಮಂತ್ರದ ಅರ್ಥ. ಆ ಮಂತ್ರವನ್ನು ಹೇಳಿಕೊಂಡೇ ಈ ಪವಿತ್ರವನ್ನು ನಾವು ಹಾಕುವುದು. ಇದಕ್ಕೆ ಪವಿತ್ರ ಅಂತ ಹೇಳೋದು ಈ ಒಂದು ಸಂಗತಿಗೆ. ನಾವು ಪವಿತ್ರರಾಗುವುದಕ್ಕೆ ಬೇಕಾಗಿ ಆ ಮಂತ್ರವನ್ನು ಹೇಳುವುದು. ಅದರ ಅರ್ಥ ಏನು ಅಂತಂದರೆ, ನೀನು ಅಪವಿತ್ರನಾಗಿರು, ಪಾವಿತ್ರ್ಯ ಬೇಡ, ನೀನು ಶುದ್ಧದಲ್ಲಿಲ್ಲ, ನೀನು ಅಂದರೆ ಮನಸ್ಸು ಶುದ್ಧದಲ್ಲಿಲ್ಲ. ಅಪವಿತ್ರ, ಅಪವಿತ್ರನಾಗಿರು, ಪವಿತ್ರೋವ ಅಥವಾ ಪವಿತ್ರನೇ ಆಗಿರು, ಯಾವ ಸ್ಥಿತಿಯಲ್ಲಿ ಬೇಕಾದರೂ ಇರಲಿ. ಸರ್ವ ಅವಸ್ಥಾಂಗತೋಪಿವ, ಈ ಎಲ್ಲ ಅವಸ್ಥೆಗಳಲ್ಲಿ ಯಾವ ಅವಸ್ಥೆಗಳಲ್ಲಿ ಬೇಕಾದರೂ ನೀನು ಇರು.
ಅಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂಗತೋಪಿ ವಾ, ಆದರೆ ಯಹ ಯಾರು ಸ್ಮರೇತ್ ಸ್ಮರಿಸುತ್ತಾನೋ ಪುಂಡರೀಕಾಕ್ಷಂ ಪುಂಡರೀಕಾಕ್ಷನಾದ ಪರಮಾತ್ಮನನ್ನು ಸ್ಮರಿಸ್ತಾನೋ, ಯಸ್ಮರೇತ್ ಪುಂಡರೀಕಾಕ್ಷಂ ಸಹ ಅವನು ಅಥವಾ ಅವಳು, ಸಹ ಬಾಹ್ಯ ಅಭ್ಯಂತರ ಶುಚಿ ಅಂತರಂಗ ಬಹಿರಂಗವಾಗಿ ಶುದ್ಧರಾಗುತ್ತಾರೆ ಅಂತ ಈ ಮಂತ್ರದ ಅರ್ಥ. ಹಾಗಾಗಿ ಮನಸ್ಸು ಶುದ್ಧ ಆಗುವುದಕ್ಕೆ ಏನು ಮಾಡಬೇಕು? ಭಗವಂತನ ನೆನಪು ಮಾಡಿಕೊಳ್ಳಬೇಕು. ಭಗವಂತನ ನೆನಪು ಮಾತ್ರ ನಮ್ಮ ಮನಸ್ಸಿನಲ್ಲಿರುವ ಕೊಳಕುಗಳನ್ನು ಒಮ್ಮಿಂದೊಮ್ಮೆಲೆ ತೊಡೆದು ಹಾಕುವುದಕ್ಕೆ ಸಮರ್ಥವಾದದ್ದು. ನಾನೊಮ್ಮೆ ಕೇಳಿದ್ದೆ ನನ್ನ ಗುರುಗಳ ಹತ್ತಿರ, ರಾಮಕೃಷ್ಣಾಶ್ರಮದ ಸಾಧುಗಳು ಸನ್ಯಾಸಿ ಗುರುಗಳ ಹತ್ತಿರ ಕೇಳಿದ್ದೆ. ಅವರೊಂದು ಮಂತ್ರದ ಉಪದೇಶವನ್ನು ಕೊಟ್ಟರು ನನಗೆ, ಒಂದು ಸಣ್ಣ ಮಂತ್ರ ಆಯಿತಾ. ಆ ಮಂತ್ರವನ್ನು ಉಪದೇಶ ಕೊಟ್ಟು ಎಷ್ಟೋ ದಿನಗಳ ಬಳಿಕ ನಾನು ಕೇಳಿದ್ದೆ, ಗುರುಗಳೇ ಮಂತ್ರ ನಮ್ಮನ್ನು ಎಲ್ಲಿಯವರೆಗೆ ಕರೆದುಕೊಂಡು ಹೋಗ್ತದೆ ಅಂತ ಕೇಳಿದ್ದೆ. ಅರ್ಥ ಆಯ್ತಾ ಈ ಪ್ರಶ್ನೆ? ಮಂತ್ರ ನಮ್ಮನ್ನು ಎಲ್ಲಿಯವರೆಗೆ ಕರೆದುಕೊಂಡು ಹೋಗ್ತದೆ ಅಂತ ಕೇಳಿದ್ದೆ. ಆಗ ಅವರು ಹೇಳಿದರು, ಕೊನೆಯವರೆಗೂ ಅಂತ. ಅಂದ್ರೇನು? ನನಗೆ ರೋಮಾಂಚನ ಆಯಿತು. ಬಿಡುವುದಿಲ್ಲ, ಗುರಿ ತಲುಪಿಸದೆ ಬಿಡುವುದಿಲ್ಲ. ನೀನು ಆ ಮಂತ್ರವನ್ನು ಅದನ್ನು ಶ್ರದ್ಧೆಯಿಂದ ನೀನು ಪಾಲನೆ ಮಾಡ್ತಾ ಇದ್ದಿ, ಬೆಳಗ್ಗೆ ಮತ್ತು ಸಾಯಂಕಾಲ ಅದನ್ನು ನೀನು ಮನನ ಮಾಡ್ತಾ ಇದ್ದಿ, ಜಪ ಮಾಡ್ತಾ ಇದ್ದಿ ಅಂತಂದರೆ ಗುರಿ ಮುಟ್ಟುವ ತನಕ ಅದುವೇ ಮುಟ್ಟಿಸ್ತದೆ ಅಂತ. ಅಷ್ಟು ಶಕ್ತಿ ಮಂತ್ರಕ್ಕಿದೆ. ಹಾಗಾಗಿ ಮಂತ್ರಗಳ ಸಹಾಯದಿಂದ ನಾವು ಜೀವನವನ್ನು ಪಾವನ ಮಾಡಿಕೊಳ್ಳಬೇಕು ಅಂತ. ಹೀಗಾಗಿ ನನಗೆ ಅನಿಸ್ತದೆ, ನಮ್ಮ ಋಷಿಮುನಿಗಳು ಹೇಳಿದರು, ಹೂ ಹಾಕ್ತೀರಿ, ಸಂಕಲ್ಪ ಮಾಡ್ತೀರಿ, ಆರತಿ ಮಾಡ್ತೀರಿ, ನೈವೇದ್ಯ ಮಾಡ್ತೀರಿ, ಎಲ್ಲವೂ ಹೌದು, ಭಗವಂತನ ವಿಷಯಗಳಲ್ಲಿ ಒಂದು ಸ್ವಲ್ಪ ಕೇಳಿ ಅಂತ. ಆ ಕೇಳುವಿಕೆಯಿಂದ ಭಗವಂತನ ವಿಚಾರಗಳಾಗಿರುವುದರಿಂದ, ಒಳ್ಳೆಯ ವಿಚಾರಗಳಾಗಿರುವುದರಿಂದ, ಮಂಗಳಾರತಿಗೆ ಮೊದಲು ಕೇಳುವುದರಿಂದ ಮನಸ್ಸು ಶುದ್ಧ ಆಗಿರುತ್ತದೆ. ಆಮೇಲೆ ನೀವು ಮಹಾಪೂಜೆಯನ್ನು ನೋಡಿ, ಶುದ್ಧ ಮನಸ್ಸಿಂದ ಮಹಾಪೂಜೆಯನ್ನು ನೋಡಿ ಅಂತ ಆಗಿರಬಹುದು ಅಂತ ನಾನು ಅಂದುಕೊಳ್ಳುತ್ತೇನೆ.